ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಚಾನಲ್ಗೆ ತಾವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಲ್ಲಿ ವಿಷಯವನ್ನು ಚರ್ಚಿಸಿಕೊಳ್ಳಿ. ನಿಮಗೆ ಅನುಮಾನವಿರುವಂತಹ ವಿಷಯಗಳನ್ನು ಕಮೆಂಟ್ ಮುಖಾಂತರ ಪ್ರಶ್ನಿಸಿ. ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ಸಹಿತ ನಾನು ಉತ್ತರಿಸುತ್ತೇನೆ. ಅಗ್ನಿಮೂಲೆಯ ದೋಷಗಳ ಬಗ್ಗೆ ಈ ಹಿಂದೆ ಚರ್ಚಿಸಿದ್ದೆವು. ಇನ್ನೂ ಒಂದು ಅಗ್ನಿಮೂಲೆಯ ದೋಷ ಎನ್ನುವುದಾದರೆ, ಈ ನೋಡಿ, ಈ ರೀತಿಯ ನಿವೇಶನ, ಇದು ರಸ್ತೆ, ಇಲ್ಲಿ ಮನೆಯ ಮಾಲೀಕರ ಮನೆ ಇದೆ, ನಿವೇಶನದ ಮಾಲೀಕರ ಮನೆ, ಓನರ್ ಹೌಸ್, ಇದು ಮಳಿಗೆ, ಇದನ್ನು ಅವರು ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲಿ ಏನಾಗುತ್ತದೆ ಎಂದರೆ, ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಈ ಅರ್ಧ ಭಾಗವನ್ನು, ಉತ್ತರದ ಕಡೆಯ ಅರ್ಧ ಭಾಗವನ್ನು ಆದಾಯ ಎಂದು ಪರಿಗಣಿಸಿದರೆ, ದಕ್ಷಿಣದ ಕಡೆಗೆ ಬರುವಂತಹ ಅರ್ಧ ಭಾಗವನ್ನು ಆದಾಯದ ಮೂಲ ಎಂದು ಪರಿಗಣಿಸಬೇಕು. ಇದು ಇನ್ಕಮ್ಮು, ಇದು ಸೋರ್ಸ್ ಆಫ್ ಇನ್ಕಮ್. ಸೊ ಇದು ನಿವೇಶನಕ್ಕೂ ಹೊಂದಿಕೊಳ್ಳುತ್ತದೆ, ಹಾಗೆಯೇ ಬಾಡಿಗೆಗೆ ಬಂದವರಿಗೂ ಸಹಿತ ಇದು ಅನುಗುಣವಾಗುತ್ತದೆ. ಈ ನಿವೇಶನದಲ್ಲಿ ಆದಾಯದ ಮೂಲ ಎನ್ನುವ ಭಾಗದಲ್ಲಿ ಮಳಿಗೆಯನ್ನು ಕಟ್ಟಿ ಅವರು ಬಾಡಿಗೆಗೆ ಕೊಡುವುದರಿಂದ ಇಲ್ಲಿ ಬಾಡಿಗೆಗೆ ಬರುವವರ ಆದಾಯದ ಮೂಲ ಚೆನ್ನಾಗಿ ಆಗುತ್ತಾ ಹೋಗುತ್ತದೆ. ಕಾರಣವೇನೆಂದರೆ ಇದು ಆದಾಯ, ಇದು ಆದಾಯದ ಮೂಲ. ಇವರು ಆದಾಯದ ಮೂಲವನ್ನು ಬಾಡಿಗೆಗೆ ಕೊಟ್ಟಿದ್ದಾರೆ. ಅದರ ಅರ್ಥ, ಈ ರೀತಿ ಬಾಡಿಗೆಗೆ ಕೊಟ್ಟಾದ ಮೇಲೆ ಈ ಮನೆಯ ಮಾಲೀಕರ ಆದಾಯ ಕಡಿಮೆಯಾಗುತ್ತಾ ಹೋಗುತ್ತದೆ. ಆ ಆದಾಯದ ಮೂಲ ಎನ್ನುವ ಜಾಗೆಯಲ್ಲಿ ಮಳಿಗೆಯನ್ನು ಕಟ್ಟಿಕೊಂಡಿರುವಂತಹ, ಮಳಿಗೆಯನ್ನು ಇಟ್ಟುಕೊಂಡಿರುವಂತಹ ವ್ಯಕ್ತಿಗಳಿಗೆ ಆದಾಯ ಹೆಚ್ಚು ಚೆನ್ನಾಗಿ ಆಗುತ್ತಾ ಹೋಗುತ್ತದೆ. ಹಾಗಾಗಿ ಈ ಆದಾಯದ ಮೂಲದ ಅಗ್ನಿಮೂಲೆಯ ದೋಷದ ಪರಿಣಾಮ ಇಲ್ಲಿ ಬಾಡಿಗೆಗೆ ಬರುವವರಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಹಾಗಾಗಿ ಈ ರೀತಿ ಮನೆಯನ್ನು ಕಟ್ಟಿಕೊಂಡು, ಈ ರೀತಿ ಮಳಿಗೆಯನ್ನು ಮಾಡಿಕೊಂಡು ಬಾಡಿಗೆಗೆ ಕೊಡುವುದು ಅಷ್ಟು ಒಳ್ಳೆಯದಲ್ಲ.
ಹಾಗೆಂದ ಮಾತ್ರಕ್ಕೆ ಈ ಮನೆಯ ಮಾಲೀಕರೇ ಇಲ್ಲಿ ಮಳಿಗೆಯನ್ನು ಇಟ್ಟುಕೊಂಡರೆ ಅವರಿಗೆ ಅನುಕೂಲವಾಗಬಹುದೇ ಎಂದು ಕೇಳಿದರೆ ಖಂಡಿತವಾಗಿಯೂ ಅವರಿಗೂ ಸಹ ಅನುಕೂಲವಾಗುವುದಿಲ್ಲ. ಇದು ಬೇ ಇಲ್ಲಿ ಇದು ಕಟ್ಟುವುದೇ ದೋಷ ಆಗಿರುವುದರಿಂದ ಇಲ್ಲಿ ಎರಡನೆಯ ವ್ಯಕ್ತಿಗಳಿಗೆ ಅನುಕೂಲವಾಗುತ್ತದೆ ವಿನಃ ಮಾಲೀಕರಿಗೆ ಯಾವುದೇ ಕಾರಣಕ್ಕೂ ಸಹಿತ ಅನುಕೂಲವಾಗುವುದಿಲ್ಲ. ಈ ಸ್ಥಳವನ್ನು ಖಾಲಿ ಬಿಡುವುದರಿಂದ, ಆ ಖಾಲಿ ಬಿಡುವುದರ ಜಾಗೆಯ ಮೇಲೆ ಸೂರ್ಯನ ಬಿಸಿಲು ಬೀಳುವುದರಿಂದ ಆ ಮುಖಾಂತರವಾಗಿ ಅಲ್ಲಿಂದ ಉತ್ಪತ್ತಿಯಾಗುವಂತಹ ಫಾಸ್ಫರಸ್ ಎನ್ನುವ ಮ್ಯಾಗ್ನೆಟಿಕ್ ಪವರ್ನಿಂದ ಈ ಮನೆಯ ಯಜಮಾನರಿಗೆ ಹೆಚ್ಚು ಅನುಕೂಲತೆಯಾಗುತ್ತದೆ. ಅಲ್ಲಿ ನೆರಳು ಬಿದ್ದ ತಕ್ಷಣ ಅದು ಅನಾನುಕೂಲವಾಗಿ ಮನೆಯ ಮಾಲೀಕರಿಗೆ ತೊಂದರೆ ಕೊಡುತ್ತದೆ. ಸೊ ಹಾಗಾಗಿ ಮನೆ ಎಂದು ತೀರ್ಮಾನವಾದವಾಗ ಆ ನಿವೇಶನದಲ್ಲಿ ಮನೆಯನ್ನು ಮಾತ್ರ ಮಾಡಿಕೊಳ್ಳಿ. ಮಳಿಗೆ ಎಂದು ತೀರ್ಮಾನ ಮಾಡಿದವಾಗ ಆ ನಿವೇಶನದಲ್ಲಿ ಮಳಿಗೆಯನ್ನು ಮಾತ್ರ ಮಾಡಿಕೊಳ್ಳಿ. ಎರಡೂ ಒಂದರಲ್ಲೇ ಮಾಡಿಕೊಳ್ಳುವುದು ತಪ್ಪಾಗುತ್ತದೆ. ಮನೆ ಮತ್ತು ಮಳಿಗೆ ಮಾಡಿಕೊಳ್ಳುವುದು, ಮಳಿಗೆ ಮಳಿಗೆಯ ಮೇಲೆ ಮನೆಯನ್ನು ಮಾಡಿಕೊಳ್ಳುವುದು ಅಷ್ಟು ಹೆಚ್ಚು ತಮಗೆ ಬೆನಿಫಿಟ್ಟನ್ನು ಕೊಡುವುದಿಲ್ಲ. ಒಂದು ಸಾರಿ ಈ ರೀತಿ ಮಾಡಿಕೊಂಡವರನ್ನು ಪರೀಕ್ಷಿಸಿ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ನಮಸ್ಕಾರ.